ಇನ್ನು ಕೋಲಾರದಲ್ಲಿ ಪಥಸಂಚಲನಕ್ಕೆ ಆರ್ಎಸ್ಎಸ್ ತಯಾರಿ. ಮಾಲೂರಿನಲ್ಲಿ ಆರ್ಎಸ್ಎಸ್ ಪಥಸಂಚಲನ. ಕೋಲಾರದಲ್ಲಿ ಸೊ ಆರ್ಎಸ್ಎಸ್ ಪಥಸಂಚಲನಕ್ಕೆ ಈಗ ತಯಾರಿ ನಡೆಸಲಾಗ್ತಾ ಇದೆ. ಇಡೀ ನಗರ ಒಂದಷ್ಟು ಸಿಂಗಾರಗೊಂಡಿದೆ. ನಮ್ಮ ರಾಜೇಂದ್ರ ಸಿಂಹ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಆರ್ ಎಸ್ ಎಸ್ಗೆ ನೂರು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ ದೇಶದಾದ್ಯಂತ ಪಥಸಂಚಲನವನ್ನು ಕೈಗೊಂಡಿರುವಂಥದ್ದು. ಈ ನಿಟ್ಟಿನಲ್ಲಿ ಕೋಲಾರದ ಮಾಲೂರಿನಲ್ಲಿ ಇವತ್ತು ಆರ್ ಎಸ್ ಎಸ್ ಪಥಸಂಚಲನ ಇದೆ. ನಾನಿವತ್ತು ಮಾಲೂರಿನಲ್ಲಿದ್ದೀವಿ. ದೃಶ್ಯದಲ್ಲಿ ನೋಡೋದಾದರೆ ಈಗಾಗಲೇ ಮಾಲೂರು ಪಟ್ಟಣದಾದ್ಯಂತ ಕೇಸರಿ ಬಾವುಟಗಳಿಂದ ಅಲಂಕರಿಸಲಾಗಿದೆ. ಜೊತೆಗೆ ಪ್ರಮುಖ ಸರ್ಕಲ್ಗಳಲ್ಲಿ ಈ ರೀತಿಯ ಬೃಹತ್ ಫ್ಲೆಕ್ಸ್ಗಳನ್ನು ಮಾಡಿ ಭಾರತಾಂಬೆಯ ಫೋಟೋ ಮತ್ತು ದೇಶಕ್ಕಾಗಿ ಹೋರಾಡಿದಂಥ ಸ್ವತಂತ್ರ ಹೋರಾಟಗಾರರ ಫೋಟೋಗಳನ್ನು ಹಾಕಿ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳನ್ನು ಹಾಕಿ ಅಲಂಕಾರ ಮಾಡಲಾಗಿರುವಂಥದ್ದು. ಪ್ರಮುಖವಾಗಿ ಇವತ್ತು ಮಾಲೂರಿನಲ್ಲಿ ಆರ್ ಎಸ್ ಎಸ್ ನಾಲ್ಕು ಕಿಲೋಮೀಟರ್ ಪಥಸಂಚಲನವನ್ನು ಮಾಡಲಿ ಮಾಡಲಿದೆ. ಜೊತೆಗೆ ಈ ಒಂದು ಪಥಸಂಚಲನ ಸಾಗುವಂಥ ಎಲ್ಲ ರಸ್ತೆಗಳಲ್ಲೂ ಕೂಡ ಕೇಸರಿ ಬಾವುಟಗಳು ಹಾಗೂ ಈ ರೀತಿಯ ಒಂದು ದ್ವಾರ ಬಾಗಿಲುಗಳನ್ನು ಮಾಡಿ ಅಲಂಕಾರ ಮಾಡಲಾಗಿದೆ. ಪ್ರಮುಖವಾಗಿ ಯಾವ್ಯಾವ ರಸ್ತೆಗಳಲ್ಲಿ ಸಂಚಲನ ಪಥಸಂಚಲನ ಹೋಗುತ್ತೆ ಆ ಒಂದು ರಸ್ತೆಗಳಲ್ಲಿ ಈ ರೀತಿಯ ಒಂದು ದ್ವಾರಗಳನ್ನು ಮಾಡಿ ಅದ್ಧೂರಿಯಾಗಿ ಅಲಂಕಾರ ಮಾಡಿರುವಂಥದ್ದು. ನೂರು ವರ್ಷ ಕಳೆದ ಹಿನ್ನೆಲೆಯಲ್ಲಿ ಇವತ್ತು ಸಾವಿರಾರು ಗಣವೇಷಧಾರಿಗಳು ಇವತ್ತು ಮಾಲೂರಿನ ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಪ್ರಮುಖವಾಗಿ ಮಾಲೂರು ಪಟ್ಟಣದ ಹೋಂಡಾ ಸ್ಟೇಡಿಯಂನಿಂದ ಆರಂಭ ಆಗುವಂಥ ಪಥಸಂಚಲನ ಬಿ ಒ ರಸ್ತೆ ಇರ್ಬೋದು, ಧರ್ಮರಾಯ ಸ್ವಾಮಿ ದೇವಸ್ಥಾನದ ರಸ್ತೆ, ಮಾರಿಕಾಂಬ ರಸ್ತೆ, ಜೊತೆಗೆ ಏನು ಬ್ರಹ್ಮಕುಮಾರಿ ರಸ್ತೆ, ಆ ಮೂಲಕ ಅರಳೇರಿ ರಸ್ತೆಯಿಂದ ಒಟ್ಟು ನಾಲ್ಕು ಕಿಲೋಮೀಟರ್ ಹೊಂಡಾ ಸ್ಟೇಡಿಯಂಯಿಂದ ಆರಂಭ ಆಗಿ ಆ ಹೋಂಡಾ ಸ್ಟೇಡಿಯಂನಲ್ಲೇ ಬಂದು ಅಂತ್ಯ ಆಗತ್ತೆ. ಸುಮಾರು ಏನು ರಾಜಕೀಯವಾಗಿ ಈ ಒಂದು ಆರ್ ಎಸ್ ಎಸ್ ಪಥಸಂಚಲನ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರಕ್ಕೆ ಪತ್ರ ಬರೆದ ನಂತ ನಂತರದಲ್ಲಿ ಸಾಕಷ್ಟು ವಿವಾದ ಏನು ಸೃಷ್ಟಿಯಾಯಿತು. ಹಾಗಾಗಿ ಗಣವೇಷಧಾರಿಗಳ ಸಂಖ್ಯೆ ಹೆಚ್ಚ ಹೆಚ್ಚಳ ಆಗಿರುವಂಥದ್ದು. ಅಂದರೆ ಒಂದು ಅಂದಾಜಿನ ಪ್ರಕಾರ ಮೂರರಿಂದ ನಾಲ್ಕು ಸಾವಿರ ಗಣವೇಷಧಾರಿಗಳು ಇವತ್ತಿನ ಪಥಸಂಚಲನದಲ್ಲಿ ಭಾಗವಹಿಸ್ತಾರೆ ಅನ್ನೋ ಒಂದು ಮಾಹಿತಿ ಇರುವಂಥದ್ದು. ಜೊತೆಗೆ ಏನು ಕೋಲಾರದಲ್ಲೂ ಕೂಡ ಶ್ರೀನಿವಾಸಪುರದಲ್ಲಿ ಪಥಸಂಚಲನ ನಡೆಯುವಂಥ ಸಂದರ್ಭದಲ್ಲಿ ಆ ಏನು ಅನ್ಯಕೋಮಿನ ಕೆಲವರು ಅಲ್ಲಾಹು ಅಕ್ಬರ್ ಅನ್ನೋ ಘೋಷಣೆಗಳನ್ನು ಕೂಗಿದ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಈ ಒಂದು ಪಥಸಂಚಲನಕ್ಕೆ ಏನು ಅನುಮತಿ ಕೊಟ್ಟಿದ್ದಾರೆ. ಅನುಮತಿ ಕೊಟ್ಟು ಸುಮ್ಮನೆ ಇಲ್ಲ, ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಿರುವಂಥದ್ದು. ಅಂದರೆ ಈ ಒಂದು ಪಥಸಂಚಲನಕ್ಕೆ ಸುಮಾರು ಇನ್ನೂರೈವತ್ತು ಪೊಲೀಸರನ್ನ ನಿಯೋಜನೆ ಮಾಡಿ ಈಗಾಗಲೇ ಬೇಕಾಗಿರುವಂಥ ಎಲ್ಲ ಬಿಗಿ ಬಂದೋಬಸ್ತನ್ನು ಮಾಡಿರುವಂಥದ್ದು. ಸುಮಾರು ಮೂರು ಮೂವತ್ತಕ್ಕೆ ಆರಂಭ ಆಗುವಂಥ ಪಥಸಂಚಲನ ಒಟ್ಟು ನಾಲ್ಕು ಕಿಲೋಮೀಟರ್ ಸಂಚಾರ ಮಾಡಿ ಕೊನೆಗೆ ಹೋಂಡಾ ಸ್ಟೇಡಿಯಂನಲ್ಲಿ ಅಂತ್ಯ ಆಗುವಂಥದ್ದು. ಒಟ್ಟಾರೆ ಇದಕ್ಕೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಆರ್ ಎಸ್ ಎಸ್ ಕಾರ್ಯಕರ್ತರು ಮಾಡಿಕೊಂಡಿರುವಂಥದ್ದು. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ರಾಜೇಂದ್ರ ಸಿಂಹ, ಟಿವಿ ನೈನ್, ಕೋಲಾರ.